ಶಾಸಕ ಚೆನ್ನಾರೆಡ್ಡಿ ಪುತ್ರನ ಬಂಧನಕ್ಕೆ ಆಗ್ರಹಿಸಿ ಪ್ರತಿಭಟನೆ. ರಾಯಚೂರು ಯಾದಗಿರಿ ಪಿಎಸ್ಐ ಪರಶುರಾಮರವರ ಸಾವಿಗೆ ಕಾರಣರಾದ ಯಾದಗಿರಿ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ಅವರ ಪುತ್ರ ಪಂಪನಗೌಡ ಇವರಿಬ್ಬರನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದರು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಜಮಾಯಿಸಿದ ದಲಿತ ಸಂಘಟನೆಗಳ ಮುಖಂಡರು ಯಾದಗಿರಿ ಶಾಸಕ ಮತ್ತು ಅವರ ಪುತ್ರ ಪಂಪನಗೌಡ ಬಂಧನಕ್ಕೆ ದಲಿತ ಪ್ರಗತಿಪರ ಸಂಘಟನೆ ಮುಖಂಡರು ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಮತ್ತು ಮಗ ಪಂಪನಗೌಡ ಅವರು ವರ್ಗಾವಣೆ ದಂಧೆ ನಡೆಸುತ್ತಿದ್ದು, ರಾಜ್ಯ ಸರ್ಕಾರ ಸರ್ಕಾರ ವರ್ಗಾವಣೆ ದಂಧೆಯಲ್ಲಿ ಮುಳುಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಯಾದಗಿರಿ ಪಿಎಸ್ಐ ಪರಶುರಾಮ್ ಕೊಲೆಗೆ ಕಾರಣರಾದ ಶಾಸಕ ಚೆನ್ನಾರೆಡ್ಡಿ ಮತ್ತು ಮಗ ಪಂಪನಗೌಡ ಅವರು ವಿರುದ್ಧ ದೂರು ದಾಖಲಾಗಿತ್ತು. ಅವರನ್ನು ಕೂಡಲೇ ಬಂಧಿಸಬೇಕು, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು, ಇಂತಹ ಲಂಚಕೋರರ ವಿರುದ್ಧ ಕಠಿಣ ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಮುಖಂಡರಾದ ವಿಶ್ವನಾಥ್ ಪಟ್ಟಿ, ವಸಂತ್ ಕುಮಾರ್, ಮಹೇಶ್, ವೈ ನರಸಪ್ಪ, ಇ ಕುಮಾರಸ್ವಾಮಿ, ಸಂತೋಷ್, ಆಂಜನೇಯ ಸೇರಿದಂತೆ ಅನೇಕರಿದ್ದರು.
ನೀವು ಇರಬೇಕಾದ್ರೆ ದಯವಿಟ್ಟು ಕೂಡಲೇ ಸಿ I ಡಿಗೆ ಈಗಾಗಲೇ ವಹಿಸಿದ ಸರ್ಕಾರ C I D C B ಐಗೆ ಸರ್ಕಾರ ಒಪ್ಪಿಸಿದ್ದಾರೆ. ಅವ್ರಿಗೆ ಒಪ್ಪಿಸಿ ಇಪ್ಪತ್ನಾಲ್ಕು ತಾಸು ಆಯಿತು, ಇದುವರೆಗಾಯ್ತು ಶಾಸಕರ ಬಂಧನ ಆಗಲಿಲ್ಲ. ಕೂಡಲೇ ಶಾಸಕರ ಬಂಧನ ಮಾಡಬೇಕು ಅವ್ರ ಮಗನ್ನ. ಹಾಗಾದ್ರೆ ಪರಶುರಾಮ್ ಕುಟುಂಬಕ್ಕೆ ನ್ಯಾಯ ಸಿಗ್ತದೆ. ಸುಮಾರು ಒಂದು ಕೋಟಿ ಪರಿಹಾರ ಕೊಡಬೇಕು, ಆ ಎಮ್ಮಿಗೆ ಸರ್ಕಾರದ ಒಂದು ಹುದ್ದೆ ಕೊಡಬೇಕಂತ ಇವತ್ತು ದಲಿತ ಪರ ಸಂಘಟನೆ ಒಕ್ಕೂಟ ವತಿಯಿಂದ ನಾವು ಈ ಬೇಡಿಕೆ ಇಟ್ಟಿದ್ದೀವಿ.